ಹಾಯ್, ನಮಸ್ಕಾರ, ನಾನಂಜನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಮಹೇಂದ್ರ ಬಾಹುಬಲಿ. ಸೊ ಈ ಒಂದು ಹೆಸರನ್ನ ಆಲ್ಮೋಸ್ಟ್ ಪ್ರತಿಯೊಬ್ಬ ಆನೆ ಪ್ರಿಯ ಕೇಳೇ ಕೇಳಿರ್ತೀರಾ. ಸೊ ಅಟ್ ಪ್ರೆಸೆಂಟ್ ಕರ್ನಾಟಕದ ಮನೆ ಮಾತಾಗಿರ್ತಕ್ಕಂಥ ಮಹೇಂದ್ರನ ಬಗ್ಗೆ ವಿಡಿಯೋ ಮಾಡೋದಕ್ಕೆ ರೀಸನ್ ಏನು ಅಂತಂದ್ರೆ, ಸೊ ರೀಸೆಂಟ್ ಆಗಿ ಈ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಡಿಸ್ಕಷನ್ ಆಗುತ್ತಾ ಇರ್ತಕ್ಕಂಥ ವಿಷಯ ಏನು ಅಂತಂದ್ರೆ, ಸೊ ಭವಿಷ್ಯದ ಅಂಬಾರಿ ಆನೆ ಯಾರಾಗುತ್ತಾರೆ ಅಂತ. ಸೊ ಒಂದು ಬ್ಯಾಚು ನಮ್ಮ ಧನಂಜಯ ಭವಿಷ್ಯದ ಅಂಬಾರಿ ಆನೆ ಅಂತಂದ್ರೆ, ಇನ್ನೊಂದು ಬ್ಯಾಚ್ ಸೊ ನಮ್ಮ ರಾಮನಗರದ ಮುದ್ದಿನ ಕಂದ, ಸೊ ಬಳ್ಳೆಯ ಯುವರಾಜ ಮಹೇಂದ್ರ ಭವಿಷ್ಯದ ಅಂಬಾರಿ ಅಂತ ಒಂದು ಬ್ಯಾಚ್. ಸೊ ಈ ಒಂದು ಕಂಟೆಂಟ್ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲಿ ಸೊ ಧನಂಜಯನ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಸೊ ನಮ್ಮ ಮಹೇಂದ್ರನ ವೈಶಿಷ್ಟ್ಯತೆ ಏನು, ಹಾಗೆ ಅವನ ಒಂದು ಬಿಹೇವಿಯರ್ ಏನು ಅನ್ನೋದ್ರ ಬಗ್ಗೆ ಸೊ ಇವತ್ತಿನ ಈ ಒಂದು ವಿಡಿಯೋ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಸೊ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಹಾಗೆ ಸಬ್ಸ್ಕ್ರೈಬ್ ಆಗಿ, ಮತ್ತೆ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಮಹೇಂದ್ರ ಸೊ ಬಳ್ಳೆಯ ಯುವರಾಜ. ಸೊ ಇವನನ್ನ 2016-17ರಲ್ಲಿ ಈ ಒಂದು ರಾಮನಗರ ಸಮೀಪ ಇವನನ್ನ ಕ್ಯಾಪ್ಚರ್ ಮಾಡ್ತಾರೆ. ಸೊ ಕ್ಯಾಪ್ಚರ್ ಮಾಡೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಏನು ಅಂತಂದ್ರೆ, ಸೊ ಎಲ್ಲ ಆನೆಗಳಂತೆ ಇವನು ಕೂಡ ಪುಂಡಾನೆ ಆಗಿರ್ತಾನೆ. ಸೊ ನೇರವಾಗಿ ರೈತರ ತೋಟಗಳಿಗೆ ನುಗ್ಗಿ ಅಲ್ಲಿ ಬೆಳೆಯನ್ನ ನಾಶ ಮಾಡ್ತಾ ಇರ್ತಾನೆ. ಸೊ ಈ ಒಂದು ರೀಸನ್ ಇಂದ ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಕ್ಯಾಪ್ಚರ್ ಮಾಡಿ ಅಲ್ಲಿಂದ ಮತ್ತಿಗೋಡು ಆನೆ ಶಿಬಿರಕ್ಕೆ ಕರ್ಕೊಂಬಂದು ಅಲ್ಲಿ ಇವನಿಗೆ ತರಬೇತಿಯನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮಹೇಂದ್ರ ಇವನ ವಯಸ್ಸು 42 ವರ್ಷ, ಇವನ ಎತ್ತರ 2.76 ಮೀಟರ್, ತೂಕ 5120 kg, ಹಾಗೆ ಇವನ ದೇಹದ ಉದ್ದ 3.58 ಮೀಟರ್. ಹಾಗಾದ್ರೆ ನಾನು ಮಹೇಂದ್ರನಲ್ಲಿ ಅಬ್ಸರ್ವ್ ಮಾಡಿರ್ತಕ್ಕಂಥ ಕೆಲವೊಂದು ಕ್ವಾಲಿಟೀಸ್ ಬಗ್ಗೆ ನಾನು ನಿಮಗೆ ಹೇಳಲೇಬೇಕಾಗ್ತದೆ. ಆ್ಯಂಡ್ ಇವನನ್ನು ನಾನು ಫಸ್ಟ್ ಟೈಮ್ ನೋಡಿದ್ದು 2024 June month. And so at present Mahendra ಬಳ್ಳೆಗೆ ಹೋಗಿರ್ಲಿಲ್ಲ. ಸೊ ಅವನು ಮತ್ತಿಗೋಡು ಆನೆ ಶಿಬಿರದಲ್ಲೇ ಇದ್ದ. ಸೊ ಒನ್ಸ್ ನಾನು ಕ್ಯಾಂಪ್ಗೆ ಎಂಟ್ರಿ ಕೊಟ್ಟಾಗ ಸೊ ನಾಲ್ಕೈದು ಆನೆಗಳನ್ನು ನೋಡಿಕೊಂಡು ಮಹೇಂದ್ರನ ಬಳಿ ಹೋದೆ. ಸೊ ಇವನು ಅಲ್ಲಿ ನಿಂತಿದ್ದಾನೆ. ತುಂಬ ವಿಶಾಲವಾಗಿರ್ತಕ್ಕಂಥ ಹಣೆಯ ಭಾಗ, ಅದ್ಭುತವಾಗಿರ್ತಕ್ಕಂಥ ದಂತಗಳು, ಹಾಗೆ ನೋಡೋದಕ್ಕೆ ತುಂಬಾ ಆಕರ್ಷಣೀಯವಾಗಿದ್ದಾನೆ. ಸೊ ಇವನು ಯಾವ ತರ ನಿಂತಿದ್ದಾನೆ ಅಂತಂದ್ರೆ, ಒಂದು ಬೊಂಬೆ ಯಾವ ತರ ನಿಂತಿರುತ್ತೋ ಆ ತರ ನಿಂತಿದ್ದಾನೆ. ನಾನಲ್ಲಿ ಸುಮಾರು ಒಂದು ಹತ್ತತ್ರ ಒಂದು 20 ನಿಮಿಷ ನಾನು ಅವನನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಅವನ ಲೆಗ್ ಮೂಮೆಂಟ್ ಅಂತೂ ಒಂದು ಚೂರು ಚೇಂಜ್ ಆಗ್ಲೇ ಇಲ್ಲ. ಸೊ ನಾನು ಹೋದಾಗ ಯಾವ ಸ್ಟ್ಯಾಂಡಿಂಗ್ ಪೊಸಿಷನ್ ಅಲ್ಲಿ ನಿಂತಿದ್ನೋ, ನಾನು ಅಲ್ಲಿಂದ ಬರೋ ತನಕ ಸೇಮ್ ಸ್ಟ್ಯಾಂಡಿಂಗ್ ಪೊಸಿಷನ್, ಅಂದ್ರೆ ಕಾಲನ್ನು ಒಂದು ಚೂರು ಕೂಡ ಅಲುಗಾಡಿಸ್ಲೇ ಇಲ್ಲ. ಸೊ ಆಗ ನನಗೆ ಅರ್ಥ ಆಯ್ತು ಏನಪ್ಪಾ ಅಂತಂದ್ರೆ, ಸೊ ಮಹೇಂದ್ರನಲ್ಲಿ ಯಾವುದೋ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕ್ವಾಲಿಟಿ ಇದೆ ಅಂತ. ಸೊ ಮಹೇಂದ್ರನ ಒಂದು ದಸರಾ ಪ್ರಯಾಣದ ಬಗ್ಗೆ ನಾವು ಮಾತಾಡಲೇಬೇಕು. ಅದು 2022. ಸೊ ಮಹೇಂದ್ರ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗಿಯಾಗಲು ಫಾರ್ the first time ಅವನು ಮೈಸೂರಿಗೆ ಬಂದಿರ್ತಾನೆ. ಹಾಗೆ ದಸರಾ ಆರಂಭಕ್ಕೆ ಕೆಲವೇ ದಿನಗಳು ಬಾಕಿ ಉಳಿದಿರ್ತದೆ. ಸೊ ಅದಕ್ಕಿಂತ ಮುಂಚೆ ಈ ಒಂದು ಶ್ರೀರಂಗಪಟ್ಟಣ ದಸರಾದಲ್ಲಿ ಭಾಗಿಯಾಗೋದಕ್ಕೆ ಯಾವ ಆನೆಯನ್ನ ಕಳಿಸ್ಬೇಕು ಅಂತ ಸೊ ಉಸ್ತುವಾರಿಯನ್ನು ವಹಿಸ್ಕೊಂಡಿರ್ತಕ್ಕಂಥ ಇಲಾಖೆಗೆ ಸೊ ಒಂದು ದೊಡ್ಡ ಪ್ರಶ್ನೆ ಕಾಡ್ತೊಡಗುತ್ತೆ. ಒಂದು ಕಡೆ ಸೊ ದಸರಾದಲ್ಲಿ ಅತಿ ಹೆಚ್ಚಿನ ಅನುಭವ ಹೊಂದಿರತಕ್ಕಂಥ ಗೋಪಾಲ ಸ್ವಾಮಿ ಇದ್ದ, ನಂತರ ಅಷ್ಟೇ ಅನುಭವ ಹೊಂದಿರತಕ್ಕಂಥ ಧನಂಜಯ ಕೂಡ ಇರ್ತಾನೆ. ಮತ್ತೆ ಇದೇ ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾಗೋದಕ್ಕೆ ಬಂದಿರತಕ್ಕಂಥ ಮಹೇಂದ್ರ ಕೂಡ ಇರ್ತಾನೆ. ಆಗ ಆ ಒಂದು ಉಸ್ತುವಾರಿಯನ್ನು ವಹಿಸ್ಕೊಂಡಿರ್ತಕ್ಕಂಥ ಇಲಾಖೆಗೆ ಸೊ ಮಹೇಂದ್ರನ ಮೇಲೆ ಎಷ್ಟು ನಂಬಿಕೆ ಇತ್ತು ಅಥವಾ ನನಗೆ ಗೊತ್ತಿಲ್ಲ. ಸೊ ಇವನನ್ನ ಶ್ರೀರಂಗಪಟ್ಟಣ ದಸರಾದಲ್ಲಿ ಮರದ ಅಂಬಾರಿಯನ್ನು ಹೊರ್ತಕ್ಕಂಥ ಜವಾಬ್ದಾರಿಗೆ ಆಯ್ಕೆ ಮಾಡ್ತಾರೆ. ಸೊ ನಿಮ್ಗೆ ತಿಳಿದಿರ್ಲಿ, ಸೊ ಮಹೇಂದ್ರ ದಸರಾದಲ್ಲಿ ಭಾಗಿಯಾಗೋದಕ್ಕೆ ಬಂದಿದ್ದೆ ಅದೇ ಫಸ್ಟ್ ಟೈಮ್. ಸೊ ಅಂಥವನನ್ನ ಶ್ರೀರಂಗಪಟ್ಟಣ ದಸರಾಗೆ ಆಯ್ಕೆ ಮಾಡ್ತಾರೆ ಅಂತಂದ್ರೆ ಸೊ ಇವನ ಮೇಲೆ ಅವರಿಗೆ ಎಷ್ಟು ನಂಬಿಕೆ ಇತ್ತು ಅಂತ ಸೊ ನೀವೇ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇದು ಅನ್ಬಿಲೀವೇಬಲ್ ಡಿಸಿಷನ್ ಅಂತ. ಸೊ ಯಾರು ಕೂಡ ಅಷ್ಟು ಧೈರ್ಯ ಮಾಡೋದಿಲ್ಲ, ಆದ್ರೆ ಅವತ್ತು ಅಷ್ಟು ಧೈರ್ಯ ಮಾಡ್ತಾರೆ ಅಂತಂದ್ರೆ ಸೊ ನಮ್ಮ ಮಹೇಂದ್ರನ ಮೇಲೆ ಇರ್ತಕ್ಕಂಥ ಒಂದು ನಂಬಿಕೆ. ಹಾಗೆ ಭಾಗವಹಿಸಿದ ಮೊದಲ ದಸರಾದಲ್ಲೇ ಶ್ರೀರಂಗಪಟ್ಟಣ ದಸರಾದಲ್ಲಿ ಭಾಗಿಯಾಗಿ ಸೊ ಮರದ ಅಂಬಾರಿಯನ್ನ ಹೊತ್ತು ಗಜಗಾಂಭೀರ್ಯದಿಂದ ಸಾಗಿ ಸೊ ಇತಿಹಾಸವನ್ನ ನಿರ್ಮಿಸ್ತಾನೆ. ಸೊ ಅಲ್ಲಿಂದ ಬದಲಾಗಿದ್ದೆಲ್ಲವೂ ಇತಿಹಾಸ. ಸ್ನೇಹಿತರೆ, ಅಲ್ಲಿಂದ ನಾವು ನೋಡೋದಾದ್ರೆ ಸೊ ಇಂದಿನ ತನಕ ಅಂದ್ರೆ ಇವನು ಭಾಗವಹಿಸಿರೋದು ಇದು ನಾಲ್ಕನೇ ಬಾರಿ. ಸೊ ನಾಲ್ಕನೇ ಬಾರಿ ಭಾಗವಹಿಸಿದ್ರು ಕೂಡ ಸೊ ಭವಿಷ್ಯದ ಅಂಬಾರಿ ಆನೆ ಅಂತ ಇವನು ಪೋರ್ಟ್ರೇಟ್ ಆಗಿದ್ದಾನೆ ಅಂತಂದ್ರೆ ಇವನ ಒಂದು ಕೆಪಾಸಿಟಿ, ಇವನ ಒಂದು ಕ್ಯಾಲಿಬರ್, ಹಾಗೆ ಇವನ ಒಂದು ಬಿಹೇವಿಯರ್, ಮತ್ತೆ ಆ ಮಹೇಂದ್ರನ ಹಿಂದೆ ಇರ್ತಕ್ಕಂಥ ಮಾವುತ ಹಾಗೆ ಕವಾಡಿಗ ಅವರ ಪಾತ್ರವನ್ನ ನಾವು ಮೆಚ್ಚಲೇಬೇಕಾಗ್ತದೆ. ಸ್ನೇಹಿತರೆ, ಕಡಾಖಂಡಿತವಾಗಿ ನಾನು ಒಂದು ಮಾತನ್ನ ಹೇಳ್ತೀನಿ.
Mahendra ಒಬ್ಬ ಅದ್ಭುತ ಆನೆ ಇವನು. ಸೊ ಅಂದ್ರೆ ನಾವು ಹೇಳ್ತೀವಲ್ಲ, ಇಷ್ಟು ಬೇಗ ಅಂತಹ ಒಂದು ಚೇಂಜಸ್ ಅನ್ನೋದು ವೆರಿ ರೇರ್ ಆಗಿ ಕಾಣ್ತಾ ಇರ್ತೀವಿ. ಅವನ ಬಿಹೇವಿಯರ್ ಆಗಿರ್ಬೋದು ಅಂಡ್ ಅವನ ಮೇಯ್ನ್ ಆಗಿ ನಾವ್ ಏನಪ್ಪಾ ಅಂತಂದ್ರೆ ಎಷ್ಟೇ ಸದ್ದಿದ್ರು ಎಷ್ಟೇ ಒಂದು ಶಬ್ದ ಇದ್ರು ಕೂಡ ಯಾವುದಕ್ಕೂ ಜಗ್ಗದೆ ತನಗೆ ವಹಿಸಿರ್ತಕ್ಕಂಥ ಜವಾಬ್ದಾರಿಯನ್ನ ಸೊ ಯಶಸ್ವಿಯಾಗಿ ನಿರ್ವಹಿಸ್ತಾನೆ ಅಂತಂದ್ರೆ ಅವನ ಒಂದು ಪಾತ್ರವನ್ನ ನಾವು ಮೆಚ್ಚಲೇಬೇಕಾಗ್ತದೆ. ಇನ್ನು ಅದೇ ರೀತಿಯಾಗಿ ಕೊನೆಯದಾಗಿ ನಾನು ಒಂದೇ ಮಾತು ಹೇಳ್ತೀನಿ, ಎಲ್ಲ ಆನೆಗಳು ಕೂಡ ನಮ್ಮ ಆನೆಗಳೇ. ಸೊ ಯಾವ ಆನೆ ಅಂಬಾರಿಯನ್ನ ಹೊರಬೇಕು, ಯಾವ ಆನೆ ಅಂಬಾರಿಯನ್ನ ಹೊರಬಾರ್ದು ಅಂತ ನಿರ್ಧಾರ ಮಾಡೋದಕ್ಕೆ ಸೊ ನಾವ್ಯಾರು ಅಲ್ಲ. ಸೊ ಎಲ್ಲವನ್ನು ನಿರ್ಧಾರ ಮಾಡೋರು ಆ ದೇವರೊಬ್ಬರೇ. ಆ ದೇವ್ರಿಗೆ ಯಾರ ಮೇಲೆ ಕೃಪೆ ಇದೆಯೋ ಸೊ ಅವರನ್ನ ತನ್ನ ಜವಾಬ್ದಾರಿಗೆ ಆಯ್ಕೆ ಮಾಡ್ಕೊಳ್ತಾರೆ ಅಂತ ಹೇಳ್ತಾ, ಸೊ ನಾವು ಅದು ಆನೆ ನಂದು ಈ ಆನೆ ನಿಂದು ಅಂತ ಸೊ ನಮ್ಮ ನಡುವೆ ಪ್ಯಾನ್ ವಾರ್ ಬೇಡ ಅಂತ ಹೇಳ್ತಾ, ಸೊ ಫೈನಲಿ ಆ ದೇವರು ನಮ್ಮ ಎಲ್ಲ ಆನೆಗಳಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಆ್ಯಂಡ್ ಈ ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.